NIFTY ಯಲ್ಲಿ ಎಷ್ಟು ಸ್ಟಾಕ್ಗಳು ಲಿಸ್ಟ್ ಆಗಿದ್ದಾವೆ ಅನ್ನೋದನ್ನು ಯಾವ ರೀತಿ ಕಂಡುಹಿಡಿಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ NIFTY ಯಲ್ಲಿ ಅಂದರೆ NSE, NSE means Nifty. NIFTY ಯಲ್ಲಿ ಎಷ್ಟು ಸ್ಟಾಕ್ಗಳು ಲಿಸ್ಟ್ ಆಗಿದ್ದಾವೆ ಅನ್ನೋದನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಮೊದಲಿಗೆ ನೋಡೋದಾದ್ರೆ NSE ಅಂತ ನೀವು ಗೂಗಲ್ಗೆ ಬನ್ನಿ. ಗೂಗಲ್ಗೆ ಬಂದು NSE ಅಂತ ಸರ್ಚ್ ಮಾಡಿ. NSE ಅಂತ ಸರ್ಚ್ ಮಾಡಿದ ನಂತರ ನಿಮಗೆ ಈ ರೀತಿಯಾದ ವೆಬ್ಸೈಟ್ ಬರುತ್ತೆ, www.nse.com ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮಗೆ NSE official page open ಆಗುತ್ತೆ. ಸೊ ಇಲ್ಲಿ ಓಪನ್ ಆದ ನಂತರ ನೋಡ್ಬೋದು, ಇಲ್ಲಿ ಮೇಲೆ ಮೆನು ಅನ್ನೋ ಒಂದು ಆಪ್ಷನ್ಸ್ ಇದೆ. ಇಲ್ಲಿ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಕೆಲವು ಆಪ್ಷನ್ಸ್ಗಳು ನಿಮಗೆ ಶೋ ಆಗುತ್ತೆ. ಇಲ್ಲಿ ನೋಡ್ಬೋದು, ಮಾರ್ಕೆಟ್ ಡಾಟಾ ಅನ್ನೋ ಒಂದು ಆಪ್ಷನ್ಸ್ ಇದೆ. ಸೊ ಮಾರ್ಕೆಟ್ ಡಾಟಾ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಫ್ರೀ ಓಪನ್ ಮಾರ್ಕೆಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ, ಎರಡನೇ ಆಪ್ಷನ್ಸ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಕೆಟಗರಿ ಅಂತ ಇದೆ. ಸೊ ಕೆಟಗರಿಯಲ್ಲಿ NIFTY 50 ಅಂತ ಇದೆ. ಸೊ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿದರೆ ಇಲ್ಲಿ ಸುಮಾರು ಆಪ್ಷನ್ ಸಿಗುತ್ತೆ. ಇಲ್ಲಿ ನಿಮಗೆ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು, ಡೌನ್ಲೋಡ್ ಅಂತ ಇದೆ, XLS download ಅಂತ ಇದೆ. ಸೊ ಈ ಡೌನ್ಲೋಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ NIFTY ಯಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟಾಕ್ಗಳ ಲಿಸ್ಟ್ ಇರ್ತಕ್ಕಂಥದ್ದು ನಿಮಗೆ ಡೌನ್ಲೋಡ್ ಆಗಿ ನಿಮಗೆ ಒಂದು ಎಕ್ಸೆಲ್ ಕೂಡ ನಿಮಗೆ ಸಿಗುತ್ತೆ. ಸೊ ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ಈಗ ನೋಡೋಣ. ನೋಡ್ತಾ ಇರ್ಬೋದು, ಡೌನ್ಲೋಡ್ ಆಗ್ತಾ ಇದೆ. ಸೊ ಈ ಡೌನ್ಲೋಡ್ ಆಗ್ತಾ ಇರೋದನ್ನ ನಾವು ಡೌನ್ಲೋಡ್ ಆದ ನಂತರ ಓಪನ್ ಮಾಡಿದರೆ ಪ್ರತಿಯೊಂದು ನಿಮಗೆ NIFTY ಯಲ್ಲಿ ಇರ್ತಕ್ಕಂಥ ಎಷ್ಟು ಸ್ಟಾಕ್ಗಳು ಲಿಸ್ಟ್ ಆಗಿದೆ ಅನ್ನೋ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಪ್ರೆಸೆಂಟ್ಲಿ ಈಗ 2723 ಸ್ಟಾಕ್ಗಳು NIFTY 50ಯಲ್ಲಿ ಲಿಸ್ಟ್ ಆಗಿದೆ. ಸೊ ಅದನ್ನು ನೋಡೋದಾದರೆ, ಸೊ ನೋಡ್ತಾ ಇರ್ಬೋದು, ಇಲ್ಲಿ NIFTY 50ಲಿ ಇರ್ತಕ್ಕಂಥ ಎಲ್ಲ ಸ್ಟಾಕ್ಗಳು ಲಿಸ್ಟ್ ಕೂಡ ನಿಮಗೆ ಇಲ್ಲಿ ಓಪನ್ ಆಗಿದೆ. ಪ್ರತಿಯೊಂದನ್ನು ನೀವು ಯಾವ ಸ್ಟಾಕ್ ಇದೆ ಅನ್ನೋದನ್ನು ಎಲ್ಲದನ್ನು ನೋಡ್ಬೋದು. ಹಾಗೆ ಫೈನಲಿ ಲಾಸ್ಟಲ್ಲಿ ಎಷ್ಟನೇ ಸ್ಟಾಕ್ ಇದೆ ಅಂತ ನೀವು ಇಲ್ಲಿ ಕೂಡ ನೋಡಿ ನಿಮಗೆ NIFTY 50ಗಳು ಲಿಸ್ಟ್ ಆಗಿದೆ ಅನ್ನೋದನ್ನು ನೀವು ತಿಳ್ಕೊಳ್ಬೋದು ಫ್ರೆಂಡ್ಸ್. ನೋಡ್ಬೋದು, ಪ್ರೆಸೆಂಟ್ 2732 ಅಂತ ಶೋ ಆಗ್ತಾ ಇದೆ. ಬಟ್ ಇಲ್ಲಿ ಮೇಲೆ ಕೆಲವು ಇದನ್ನು ಕೊಟ್ಟಿದ್ದಾರೆ. 9 ಕಾಲಮ್ಗಳನ್ನು ನೀವು ಲೆಸ್ ಮಾಡಿದರೆ ಇನ್ನು ಮಿಕ್ಕಿರೋದು 2723 ಸ್ಟಾಕ್ಗಳು NIFTY ಯಲ್ಲಿ ಲಿಸ್ಟ್ ಆಗಿದೆ ಫ್ರೆಂಡ್ಸ್. ಸೊ ಇದನ್ನು ಈ ರೀತಿಯಾಗಿ NIFTY ಯಲ್ಲಿ ಲಿಸ್ಟ್ ಆಗಿರ್ತಕ್ಕಂಥ ಕಂಪನಿಗಳು ಎಷ್ಟು ಅನ್ನೋದನ್ನು ಈಸಿಯಾಗಿ ತಿಳ್ಕೊಳ್ಬೋದು ಫ್ರೆಂಡ್ಸ್.